ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿರುವಂಥದ್ದು ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇಂದ. ಮೊದಲು ಡೇಟ್ ಅಬ್ಸರ್ವ್ ಮಾಡಿ, it's A fresh circular ಇದು. ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಮೆನ್ಷನ್ ಮಾಡಿದ್ರೆ ಇವತ್ತು it is today's update ಇದು. ನೋಡಿ, ಯಾವುದಕ್ಕೆ ಸಂಬಂಧಪಟ್ಟಿದ್ದು ಸಬ್ಜೆಕ್ಟ್ ಮಾಡೋ ಮೊದಲು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಕರ್ನಾಟಕ ರಾಜ್ಯದ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಸ್ಥಿತಿಗತಿಗಳ ಬಗ್ಗೆ ಸಮೀಕ್ಷೆಯನ್ನು ಕೈಗೊಳ್ಳುತ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಸಮಯವನ್ನು ಮರುನಿಗದಿ ಮಾಡುವ ಕುರಿತು ಅಂತ, not only government schools, even ಅನುದಾನಿತ ಶಾಲೆಗಳ ಸಮಯವನ್ನು ಕೂಡ ಇಲ್ಲಿ ಮರುನಿಗದಿ ಮಾಡಿದ್ದಾರೆ. ಅಂದ್ರೆ ಸ್ಕೂಲು ಮತ್ತೆ ಆರಂಭ ಆದ್ರೂ ಕೂಡ ಇವರು ಸ್ಕೂಲ್ಗೂ ಬಂದು ಶಾಲೆಯ ಅವಧಿಯ ನಂತರದಲ್ಲಿ ಸಮೀಕ್ಷೆಯನ್ನು ಕೂಡ ಕೈಗೊಳ್ತಕ್ಕಂಥ ಒಂದು ಜ್ಞಾಪನ ಪತ್ರ ಇದು ಇಲಾಖೆಯಿಂದ ಬಿಟ್ಟಿರುವಂಥದ್ದು. ಹಾಗಾದ್ರೆ ಸರ್ಕಾರಿ ಶಾಲೆಗಳು ಮತ್ತು ಅನುದಾನಿತ ಶಾಲೆಗಳ ಸಮಯ ಹೇಗೆ, ಯಾವ ಟೈಮ್ ಇಂದ ಯಾವ ಟೈಮ್ ತನಕ ಸ್ಕೂಲ್ ಅವರ್ಸ್ ಅಲಾಟ್ ಮಾಡಿದ್ರೆ, ಸೊ ಆಫ್ಟರ್ ವರ್ಡ್ಸ್ ಹೇಗೆ ಸಮೀಕ್ಷೆಗೆ ಹೋಗಬೇಕು ಎಲ್ಲವನ್ನ ಹೇಳಿದ್ದಾರೆ ಇಲ್ಲಿ. ನೋಡಿ, ಈ ಉಲ್ಲೇಖ ಇವೆಲ್ಲವನ್ನ ಹೇಳಲಿಕ್ಕೆ ಹೋಗಲ್ಲ. ಸೊ ಡೈರೆಕ್ಟ್ ಸಬ್ಜೆಕ್ಟ್ಗೆ ಪೂರಕವಾದ ಮಾಹಿತಿಗಳೇನಿದೆ ಅದ್ರ ಕಡೆ ಬಂದ್ಬಿಡ್ತೀನಿ ನಾನು. ಬೇಕಾದ್ರೆ ಇದೇ ಒಂದು ಸರ್ಕ್ಯುಲರ್ನ ಟೆಲಿಗ್ರಾಮ್ಗೆ ಈಗಾಗಲೇ ಶೇರ್ ಮಾಡಿದ್ದೀನಿ, ಅಲ್ಲೂ ಕೂಡ ನೀವು ನೋಡ್ಬೋದು. ವಿಷಯಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಮೂರರ ಆದೇಶದಲ್ಲಿರುವಂತೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಕರ್ನಾಟಕ ರಾಜ್ಯದ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ ಸಮೀಕ್ಷೆಯನ್ನು ಡಿಜಿಟಲ್ ವಿಧಾನದಲ್ಲಿ ಕೈಗೊಳ್ಳುವುದು ಮತ್ತು ಸಮೀಕ್ಷೆಯನ್ನು ಡಿಜಿಟಲ್ ವಿಧಾನದಲ್ಲಿ ಮಾಡಲು ತಂತ್ರಾಂಶದ ಅಭಿವೃದ್ಧಿ ಮತ್ತು ಉಸ್ತುವಾರಿಯನ್ನೇ ಕೈಗೊಳ್ಳುವುದು. ನೆಕ್ಸ್ಟ್, ಹಿಂದುಳಿದ ವರ್ಗಗಳ ಆಯೋಗವು ನಡೆಸುವ ಸಮೀಕ್ಷೆಗೆ ಸಾರ್ವಜನಿಕವಾಗಿ ಲಭ್ಯವಿರುವ ಚುನಾವಣಾ ಮತದಾರರ ಪಟ್ಟಿಯನ್ನು ಉಪಯೋಗಿಸಿಕೊಂಡು ಸಮೀಕ್ಷಾ ಕಾರ್ಯವನ್ನು ಕೈಗೊಳ್ಳಲು ಅಧಿಕಾರಿಗಳನ್ನ ಹಾಗೂ ಶಿಕ್ಷಕರನ್ನ ಹಾಗೂ ಇತರೆ ಸಿಬ್ಬಂದಿಗಳು ಕೆಲಸ ನಿರ್ವಹಿಸುವಂತೆ ಆದೇಶವನ್ನ ಮಾಡಿದೆ. ಇದೆಲ್ಲ ನಿಮಗೆ ಗೊತ್ತೇ ಇದೆ. ಅವರು ಹೇಗೆ ಮೊಬೈಲ್ ಮುಖಾಂತರವಾಗಿ ಯಾರು ಮಾಹಿತಿಯನ್ನು ಕೊಡ್ತಾರೆ ಅವರ ಮೊಬೈಲ್ ನಂಬರ್ನಲ್ಲಿ ಎಂಟ್ರಿ ಮಾಡಿ ಓ ಟಿ ಪಿ ಬಂದ ತಕ್ಷಣದಲ್ಲಿ ಸೊ ಸದಸ್ಯರ ಎಲ್ಲಾ ಮಾಹಿತಿಯನ್ನ ಅವ್ರ ಕಡೆಯಿಂದ ಕಲೆ ಹಾಕ್ತಕ್ಕಂಥ ಒಂದು ಡಿಜಿಟಲ್ ಸೊ ಮೊಬೈಲ್ ವರ್ಕ್ ಏನಾಗಿದೆ ಇದು ಆರಂಭ ಆಗಿರುವಂತದ್ದು. ಇದನ್ನ ಮಾಡಿ ಅಂತ ಆದೇಶ ಮಾಡಾಕ್ಬಿಡಿದೆ ಆಲ್ರೆಡಿ. ಈಗ ಸದರಿ ಆದೇಶದಂತೆ ಸಮೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ನೆಕ್ಸ್ಟ್, ಸಮೀಕ್ಷೆಯನ್ನು ಗ್ರೇಟರ್ ಬ್ಯಾಂಗ್ಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿ ದಿನಾಂಕ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭಿಸಲಾಗಿದ್ದು, ನೋಡಿ, ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭ ಮಾಡಲಾಗಿದೆ. ಇದನ್ನ ಹೊರತುಪಡಿಸಿ ರಾಜ್ಯದ ಇತರೆ ಭಾಗದಲ್ಲಿ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭ ಮಾಡಲಾಗಿದೆ. ಸೊ ಇದಕ್ಕೆ ಡೆಡ್ ಲೈನ್ ಕೊಟ್ಟಿದ್ದವರು ನಾಳೆಗೆ ಅಂತ. ಸೊ ಎಷ್ಟು ಸಮಸ್ಯೆಗಳಾಗಿದೆ ಅಂತಂದ್ರೆ ಎಲ್ಲಿ ಇವತ್ತು ನಾಳೆಗೆ ಯಾವುದೇ ಕಾರಣಕ್ಕೂ ಯಾರು ಕೂಡ ಸಮೀಕ್ಷೆ ಅವಧಿಯನ್ನ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಈ ಎಲ್ಲಾ ವಿಷಯಗಳನ್ನ ಮನ್ಗೊಂಡು ಈಗ ಎಜುಕೇಶನ್ ಡಿಪಾರ್ಟ್ಮೆಂಟ್ ಏನ್ ಮಾಡಿದೆ, ಈಗ ಇವರಿಗೆ ಶಾಲೆಯ ಅವಧಿಯನ್ನೇ ಬದಲು ಮಾಡಿ ಸರ್ಕ್ಯುಲರ್ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ನಾನು ಹೇಳಿದ್ದಲ್ಲ ಆರಂಭದಲ್ಲಿ, ಸ್ಕೂಲ್ಗೂ ಬರಬೇಕು, ಸಮೀಕ್ಷೆಯನ್ನು ಮಾಡಬೇಕು ಸ್ಕೂಲ್ ಮುಗಿಸ್ಕೊಂಡು ಅಂತ, ಆಯ್ತಾ? ಸೊ ನೆಕ್ಸ್ಟ್, ಸಮೀಕ್ಷೆಯು ಪೂರ್ಣಗೊಳ್ಳಲು ಹೆಚ್ಚಿನ ಕಾಲಾವಕಾಶ ಅಗತ್ಯ ಇರುವುದರಿಂದ ತುಂಬಾ ಜನ ಸೊ ಆಲ್ರೆಡಿ ಇದಕ್ಕೆ ಪ್ರೊಡಕ್ಷನ್ ಮಾಡಿದ್ರು. ಏಳನೇ ತಾರೀಕು ಏನ್ ಡೆಡ್ ಲೈನ್ ಕೊಟ್ಟಿದ್ದಾರೆ ಸ್ಟೇಟ್ ಗೌರ್ಮೆಂಟ್, ಅಷ್ಟರೊಳಗಡೆ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕಾಗಲ್ಲ, ಮತ್ತಷ್ಟು ಟೈಮ್ ಬೇಕಾಗುತ್ತೆ, ಡಿಲೇ ಆಗೇ ಆಗುತ್ತೆ ಅಂತ.
ಸೊ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖಾ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಚರ್ಚಿಸಿರುವಂತೆ ಸಮೀಕ್ಷೆಯು ರಜಾ ಅವಧಿ ನಂತರವೂ ಕೂಡ ಮುಂದುವರಿಯುವ ಸಾಧ್ಯತೆ ಇರುವುದರಿಂದ ರಜಾವಧಿಯ ನಂತರ ಶಾಲೆ ನಡೆಯುವ ಸಮಯವನ್ನು ಪರಿಷ್ಕರಿಸಿ ಆದೇಶಿಸುವುದು ಸೂಕ್ತ ಎಂದು ತೀರ್ಮಾನಿಸಿ ಅದರಂತೆ ಕ್ರಮವಹಿಸಲು ನಿರ್ಧಾರ ಮಾಡಲಾಗಿದೆ. ಆಲ್ರೆಡಿ ಇವರು ಇಪ್ಪತ್ತೊಂಬತ್ತನೇ ತಾರೀಕಲ್ಲೇ ಒಂದಷ್ಟು ಸಭೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ಏಳನೇ ತಾರೀಕು ಏನು ಟೈಮ್ ಕೊಟ್ಟಿದ್ದಾರೆ ಸ್ಟೇಟ್ ಗೌರ್ಮೆಂಟ್ ಅವರು, ಅಷ್ಟರೊಳಗಡೆ ಯಾವುದೇ ಕಾರಣಕ್ಕೂ ಈ ಸಮೀಕ್ಷೆ ಕಾರ್ಯವನ್ನು ಕಾರ್ಯವನ್ನ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಅವರು ಈ ಸ್ಕೂಲ್ ಟೈಮಿಂಗ್ಸ್ ಅನ್ನ ಒಂದಷ್ಟು ಚೇಂಜಸ್ ಮಾಡಿ ಏನಾದರೂ ಮಾಡೋಣ ಅಂತ ಹೇಳಿ ಅವತ್ತೇ ಪ್ರಿಪೇರ್ ಮಾಡಿರುವ ಅನ್ಸುತ್ತೆ ಈ ಸರ್ಕ್ಯುಲರ್ನ. ಬಟ್ ಇವತ್ತಿನ ಡೇಟ್ಗೆ ಅದನ್ನ ಇಲ್ಲಿ ಬಿಡುಗಡೆ ಮಾಡಿರುವಂಥದ್ದು. ಸೊ ನೆಕ್ಸ್ಟ್ ನೋಡಿ ಯಾವ ರೀತಿ ಕ್ರಮವನ್ನು ವಹಿಸಿದ್ದಾರೆ ಅಂತ ಇಲ್ಲಿ ಉಲ್ಲೇಖ ಐದರ ಪತ್ರದಲ್ಲಿ ತಿಳಿಸಿರುವಂತೆ ಸಮೀಕ್ಷೆ ಪೂರ್ಣಗೊಳಿಸಲು ಇನ್ನೂ ಹೆಚ್ಚಿನ ಕಾಲಾವಕಾಶ ಅಗತ್ಯ ಇರುವುದಾಗಿ ತಿಳಿಸಿರುವ ಹಿನ್ನೆಲೆಯಲ್ಲಿ ಶಾಲಾ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಮಧ್ಯವಾರ್ಷಿಕ ರಜಾದಿನಗಳ ನಂತರ ಶಾಲಾ ತರಗತಿಗಳು ಸಮೀಕ್ಷೆ ಕಾರಣ, ಮಧ್ಯವಾರ್ಷಿಕ ರಜಾದಿನ ಅಂದ್ರೆ it's nothing but Dasara holidays complete ಆಯ್ತು ಈಗ. ಸೊ ಅದು ಏಳನೇ ತಾರೀಕು ಕಂಪ್ಲೀಟು, ಎಂಟನೇ ತಾರೀಕಿಂದ ಅಂದ್ರೆ ವಾಲ್ಮೀಕಿ ಜಯಂತಿ ಆದ ನಾಳೆಯಿಂದ ಸೊ ಆಸ್ ಯೂಶುವಲ್ ಸ್ಕೂಲ್ಸ್ ಆರಂಭ ಆಗುತ್ತೆ. ಶಾಲಾ ತರಗತಿಗಳು ಸಮೀಕ್ಷೆ ಕಾರಣದಿಂದ ಕುಂಠಿತವಾಗಬಾರದು ಎನ್ನುವ ದೃಷ್ಟಿಯಿಂದ ಈ ಕೆಳಗಿನ ಸೂಚನೆಗಳಂತೆ ಕ್ರಮವಹಿಸುವುದು. ಸೊ ಯಾವ ರೀತಿ ಕ್ರಮವನ್ನು ವಹಿಸಿದ್ದಾರೆ ನೋಡಿ, ಗ್ರೇಟರ್ ಬ್ಯಾಂಗ್ಳೂರು ವ್ಯಾಪ್ತಿಯಲ್ಲಿ ಈ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಅರ್ಥ ಮಾಡ್ಕೊಳ್ಳಿ, ಗ್ರೇಟರ್ ಬ್ಯಾಂಗ್ಳೂರು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗವರ್ಮೆಂಟ್ ಸ್ಕೂಲ್ ಮತ್ತೆ ಏಡೆಡ್ ಸ್ಕೂಲ್ಸ್ ಅಲ್ಲಿ ದಿನಾಂಕ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದರವರೆಗೆ ಶಾಲಾ ತರಗತಿಗಳನ್ನ ನೋಡಿ ಯಾವ ಡೇಟಿಂದ, ಎಂಟನೇ ತಾರೀಕಿಂದ ಅಂದ್ರೆ ವಾಲ್ಮೀಕಿ ಜಯಂತಿ ಆದಂತ ನಾಳೆಯಿಂದ ಎಂಟನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕು ತನಕ ಈ ಸ್ಕೂಲನ್ನ ಸ್ಕೂಲ್ ಕ್ಲಾಸಸ್ನ ಶಾಲಾ ತರಗತಿಗಳನ್ನ ನೋಡಿ ಯಾವ ಟೈಮಿಂದ ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಅಲ್ಲಿ ವರ್ಕ್ ಮಾಡಬೇಕು ಅಂತ, ಬರಲೇಬೇಕು ಅಂತ ಎಲ್ಲ. ಸೊ ನಂತರದ ಅವಧಿಗಳಲ್ಲಿ ಸಮೀಕ್ಷೆ ಕಾರ್ಯಕ್ಕೆ ನಿಯೋಜಿಸಿರ್ತಕ್ಕಂಥ ಶಿಕ್ಷಕರು ಸಮೀಕ್ಷಾ ಕಾರ್ಯವನ್ನು ನಿರ್ವಹಿಸುವುದು. ನೆಕ್ಸ್ಟ್ ಸಮೀಕ್ಷೆಯನ್ನ ಕೈಗೊಂಡು ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದೊಳಗೆ ಪೂರ್ಣಗೊಳಿಸುವುದು. ನೋಡಿ ಇವರು ಕೊಟ್ಟಿರ್ತಕ್ಕಂಥ ಒಂದು ಟೈಮ್ ಇದು ಮತ್ತೆ ಡೇಟ್ ಇದು. ನೋಡಿ ಗ್ರೇಟರ್ ಬ್ಯಾಂಗ್ಳೂರು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್, ಗವರ್ಮೆಂಟ್ ಸ್ಕೂಲ್ಸ್ ಮತ್ತೆ ಅನುದಾನಿತ ಶಾಲೆಗಳಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂದು ಗಂಟೆವರೆಗೆ ಅಲ್ಲಿ ಶಾಲೆಗೂ ಬರಬೇಕು. ಅದಾದ ನಂತರದಲ್ಲಿ ಸೊ ಆಫ್ಟರ್ ಒನ್ ಓ ಕ್ಲಾಕ್ ಇಂದ ಅವರು ಸಮೀಕ್ಷೆಗೆ ಅವರು ತೆರಳಬೇಕಾಗತ್ತೆ. ಸೊ ಇದು ಎಲ್ಲಿಂದ ಎಲ್ಲಿವರೆಗೆ, ಎಂಟನೇ ತಾರೀಕಿಂದ ಹಿಡಿದು ಇಪ್ಪತ್ನಾಲ್ಕನೇ ತಾರೀಕುವರೆಗೆ ಅವರಿಗೆ ಟೈಮನ್ನೇ ಕೊಟ್ಟಿದ್ದಾರೆ. ಸೊ ಇಪ್ಪತ್ನಾಲ್ಕವರೆಗೆ ಲಾಸ್ಟ್ ಡೇಟು, ಅಷ್ಟರೊಳಗಡೆ ಅವರ ಕೊಟ್ಟಿರ್ತಕ್ಕಂಥ ಅವ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲಾ ಸಮೀಕ್ಷೆ ಕಾರ್ಯವನ್ನು ಪೂರ್ಣಗೊಳಿಸಬೇಕು ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಗ್ರೇಟರ್ ಬೆಂಗಳೂರು ವ್ಯಾಪ್ತಿ. ಈಗ ಅದನ್ನ ಹೊರತುಪಡಿಸಿ ರಾಜ್ಯದ ಇತರೆ ಭಾಗಗಳಲ್ಲಿ ಗ್ರೇಟರ್ ಬ್ಯಾಂಗ್ಳೂರು ವ್ಯಾಪ್ತಿಯನ್ನು ಹೊರತುಪಡಿಸಿ ಉಳಿದ ಭಾಗಗಳು ಅಂತ, ಇತರೆ ಭಾಗ ಅಂತಂದ್ರೆ ಸೊ ಈ ವ್ಯಾಪ್ತಿಯಲ್ಲಿನ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ದಿನಾಂಕ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇವರಿಗೆ ಒಂದಷ್ಟು ದಿನಗಳು ಕಡಿಮೆ ಕೊಟ್ಟಿದ್ದಾರೆ. ಸೊ ಗ್ರೇಟರ್ ಬ್ಯಾಂಗ್ಳೂರು ಬ್ಯಾಂಗ್ಳೂರು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಲ್ಲಿ ಶಾಲೆಗಳಲ್ಲಿ ಎಂಟನೇ ತಾರೀಕಿಂದ ಇಪ್ಪತ್ನಾಲ್ಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ರಾಜ್ಯದ ಇತರೆ ಭಾಗಗಳಲ್ಲಿ ಎಂಟನೇ ತಾರೀಕಿಂದ ಹಿಡಿದು ಹನ್ನೆರಡನೇ ತಾರೀಕು ತನಕ ಶಾಲೆಯ ತರಗತಿಗಳನ್ನ ಬೆಳಿಗ್ಗೆ ಎಂಟು ಗಂಟೆಯಿಂದ ಅಪರಾಹ್ನ ಒಂದು ಗಂಟೆಯವರೆಗೆ ನಿರ್ವಹಿಸಿ ನಂತರದ ಅವಧಿಯಲ್ಲಿ ಸಮೀಕ್ಷೆ ಕಾರ್ಯಕ್ಕೆ ನಿಯೋಜಿಸಿರ್ತಕ್ಕಂಥ ಶಿಕ್ಷಕರು ಸಮೀಕ್ಷಾ ಕಾರ್ಯವನ್ನು ನಿರ್ವಹಿಸುವುದು. ಸಮೀಕ್ಷೆಯನ್ನ ರಜಾ ದಿನಗಳಲ್ಲಿಯೂ ಈಗಾಗಲೇ ಪಾಪ ಅಲ್ಲಿ ಎಂಪ್ಲಾಯೀಸಿಗೆಲ್ಲ ಈವನ್ ಸಂಡೇನೂ ಕೂಡ ಸಮೀಕ್ಷೆ ಮಾಡಬೇಕು ಅಂತ ಅವರು ಆದೇಶ ಮಾಡಿಬಿಟ್ಟಿದ್ದಾರೆ. ರಜಾ ದಿನಗಳಲ್ಲೂ ಕೈಗೊಂಡು ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದ ಒಳಗೆ ಇವರು ಪೂರ್ಣಗೊಳಿಸಬೇಕು ಅಂತ ಹೇಳಿದ್ದಾರೆ. ಅವ್ರಿಗೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್ಗೆ ಇಪ್ಪತ್ನಾಲ್ಕನೇ ತಾರೀಕು ಒಳಗಡೆ ಮಾಡಿ ಅಂತ. ಸೊ ರಾಜ್ಯದ ಇತರೆ ಭಾಗಗಳು ಅದನ್ನು ಹೊರತುಪಡಿಸಿ ಇವ್ರಿಗೆಲ್ಲಿರುವಂಥದ್ದು ಎಂಟನೇ ತಾರೀಕಿಂದ ಹನ್ನೆರಡನೇ ತಾರೀಕು ತನಕ. ಸೊ ಹನ್ನೆರಡನೇ ತಾರೀಕು ಇದೇ ತಿಂಗಳು ಅಂತ್ಯದ ಒಳಗೆ ಮಾಹಿತಿಯನ್ನ ನೀವು ಪೂರ್ಣಗೊಳಿಸಬೇಕು, ಅಂದ್ರೆ ಸಮೀಕ್ಷೆ ಕಾರ್ಯವನ್ನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈ ಎಲ್ಲ ಅಂಶಗಳಂತೆ ರಾಜ್ಯದ ಸರ್ಕಾರಿ ಹಾಗೂ ಸರ್ಕಾರಿ ಅನುದಾನಿತ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳು ಕಾರ್ಯನಿರ್ವಹಿಸುವುದು ವಿಶೇಷ ಸೂಚನೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳಿದ್ದಾರೆ ಇಲ್ಲಿ. ಸೊ ಕಾಲಕಾಲಕ್ಕೆ ಸರ್ಕಾರದಿಂದ ನೀಡತಕ್ಕಂಥ ಸೂಚನೆಗಳನ್ನು ಮತ್ತು ನಿರ್ದೇಶನಗಳನ್ನ ಕಡ್ಡಾಯವಾಗಿ ಪಾಲಿಸುವಂತೆ ತಿಳಿಸಿದೆ. ಸೊ ಈ ಒಂದು ಜ್ಞಾಪನಾ ಪತ್ರಕ್ಕೆ ಎಷ್ಟು ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗುತ್ತೆ ಅಂತ ಕಾದ್ ನೋಡ್ಬೇಕು ಈಗ. ಸೊ ಎಂಟರಿಂದ ಒಂದು ಅಂದ್ರೆ ಯಾರು ಬರ್ತಾರಪ್ಪ ಈಗ? ಶನಿವಾರ ವೀಕ್ಲಿ ಒಂದಿನನೇ ಮಕ್ಕಳು ಬರಲ್ಲ ಈಗ ಸರ್ಕಾರಿ ಶಾಲೆಯಲ್ಲಿ, ಅದೇ ದೊಡ್ಡ ತಲೆನೋವಾಗಿರುವಂಥದ್ದು. ಈಗ ಇವರು ಸೊ ಮೂರು ದಿನ ನಾಲ್ಕು ದಿನ ಅಥವಾ ಏನು ಎಂಟನೇ ತಾರೀಕಿಂದ ಹನ್ನೆರಡು ಅಂತ ಹೇಳಿದ್ದಾರೆ, ನೋಡ್ಬೇಕು ಈಗ. ಅಂದ್ರೆ ಸೊ ಮಂಗಳವಾರ I think ಬುಧವಾರದಿಂದ ಅಂತಂದ್ರೆ ಈಗ ಸ್ಕೂಲ್ ಆರಂಭ ಆಗುವಂಥದ್ದು ಅಲ್ಲಿಂದ ಲೆಕ್ಕ ಹಾಕಬೇಕು. ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಎಂಟರಿಂದ ಹನ್ನೆರಡು, ಸೊ ಫೋರ್ ಡೇಸ್ ಅಂದ್ರೆ ಇಡೀ ವೀಕ್. ಈಗ ಇಡೀ ವೀಕಿಗೆ ಆ ಟೈಮಿಂಗ್ನ ಚೇಂಜ್ ಮಾಡಿದ್ದಾರೆ. ಅಂದ್ರೆ ಅಪ್ ಟು ಬುಧವಾರದಿಂದ ಅಂತ ಎಂಟ್ ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಅವ್ರು ಶಾಲೆಗೆ ಬಂದು ಆಫ್ಟರ್ ಒನ್ ಓ ಕ್ಲಾಕು ಅವ್ರು ಸಮೀಕ್ಷೆಗೆ ಹೋಗ್ಬೇಕು ಅಂತ. ಇದು ಈಗ ಬಿಟ್ಟಿರ್ತಕ್ಕಂಥ ಜ್ಞಾಪನ ಪತ್ರ ಇದು. ಸೊ ಕಷ್ಟ ಇದೆ, ನೋಡೋಣ ಇದು ಎಷ್ಟಕ್ಕೆ ಎಷ್ಟು ಯಾವ ರೀತಿಯಾಗಿ ಕಾರ್ಯರೂಪಕ್ಕೆ ಬರುತ್ತೆ, ಏನ್ ಕತೆ ಅಂತ ಸೊ ಕಾದ್ ನೋಡಬೇಕಾಗಿದೆ. ಹಾಗಾಗಿ ಸೊ ಜಸ್ಟ್ ಎಲ್ಲಾ ಕಡೆ ಇದು ವೈರಲ್ ಆಗ್ತಾ ಇದೆ ಸರ್ಕ್ಯುಲರ್ ಈಗ. ಹಾಗಾಗಿ ನಮ್ಮ ವಾಹಿನಿಯಿಂದ ಕೂಡ ಒಂದು ಮಾಹಿತಿ ಕೊಡಬೇಕು ಅಂತ ಅನಿಸ್ತು, ಹೇಳಿದೀನಿ. ಸೊ ಧನ್ಯವಾದ. ಇದೇ ರೀತಿಯ ಮಾಹಿತಿಗಳು ಬೇಕು ಅಂತಂದ್ರೆ ನಮ್ಮ ವಾಹಿನಿಯನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಕಾಲ ಕಾಲಕ್ಕೆ ಅಪ್ಡೇಟ್ಸ್ ನಮ್ಮ ವಾಹಿನಿ ವಾಹಿನಿ ಕಡೆಯಿಂದ ತಲುಪ್ತಾ ಇರುತ್ತೆ. Thank you so much.